ಫರಂಗಿಪೇಟೆಯ ಅಮೆಮಾರ್ ನಿವಾಸಿ ಹತ್ತೊಂಬತ್ತು ವರ್ಷ ಪ್ರಾಯದ ದಿಗಂತ್ ಫೆಬ್ರವರಿ ಇಪ್ಪತ್ತೈದರಿಂದ ನಾಪತ್ತೆಯಾಗಿದ್ದಾನೆ. ದೇವಸ್ಥಾನಕ್ಕೆ ಹೋಗಿ ಬರುವುದಾಗಿ ಹೇಳಿ ಹೋದವ ಮನೆಗೆ ಬಾರದೆ ನಾಪತ್ತೆಯಾಗಿದ್ದು, ಈ ಬಗ್ಗೆ ಹಲವು ಅನುಮಾನ ವ್ಯಕ್ತವಾಗಿದ್ದು, ವಿಶ್ವ ಹಿಂದೂ ಪರಿಷತ್ತು ನಾಯಕರು ದಿಗಂತ್ ಮನೆಗೆ ಭೇಟಿಯನ್ನ ನೀಡಿ ಮನೆಯವರಿಗೆ ಸಾಂತ್ವನವನ್ನ ಹೇಳಿದ್ದಾರೆ. ಪೊಲೀಸರ ವಿರುದ್ಧ ಸಿಡಿದೆದ್ದಿದ್ದು, ಶನಿವಾರ ಮುಂಜಾನೆಯಿಂದಲೇ ಫರಂಗಿಪೇಟೆಯಲ್ಲಿ ಸ್ವಯಂ ಪ್ರೇರಿತ ಬಂದ್ ಆಚರಿಸಿ ಪ್ರತಿಭಟನೆ ನಡೆಸಿದ್ದಾರೆ. ದಿಗಂತ್ ನಾಪತ್ತೆಯ ಹಿಂದೆ ಸ್ಥಳೀಯ ಗಾಂಜಾ ದಂಧೆಯ ಜನರಿದ್ದು, ಅವರಿಂದ ದಿಗಂತ್ಗೆ ಏನೋ ಆಗಿದೆ ಅಂತ ಆರೋಪಿಸಿದ್ದಾರೆ. ಪೊಲೀಸರು ಪ್ರಕರಣದ ತನಿಖೆಯನ್ನ ಸರಿಯಾಗಿ ಮಾಡುತ್ತಿಲ್ಲ ಎಂದು ಆರೋಪಿಸಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇದೀಗ ಫರಂಗಿಪೇಟೆ ಬಂದ್ ಮಾಡಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಸೂಕ್ತ ತನಿಖೆಗೆ ಒತ್ತಾಯಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಸಂಸದ ಬ್ರಿಜೇಶ್ ಚೌಟ, ಶಾಸಕ ವೈ ಭರತ್ ಶೆಟ್ಟಿ ಹಾಗೂ ಹಲವರು ಪ್ರಮುಖರು ಭಾಗಿಯಾಗಿದ್ದರು.
ಈಗ ದಿಗಂತ್ ಕಾಣೆಯಾಗಿ ಐದು ದಿನ ಆಗಿದೆ ನೀವು ಹೇಳಿದಾಗೆ.
ಆದರೆ ಇಲ್ಲಿಯ ಪೊಲೀಸರ ನಿರ್ಲಕ್ಷ್ಯದಿಂದಾಗಿ ಪ್ರಥಮ ದಿನ ಅದಕ್ಕೆ ಏನಾದರೂ ನಾವು ಅಸಡ್ಡೆಯನ್ನು ತೋರಿಸಿದ್ದರಿಂದ ಇಷ್ಟು ವಿಳಂಬವಾದ್ದರಿಂದ ಮಾತ್ರ ನಾವು ರಸ್ತೆಗೆ ಬರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇದರಲ್ಲಿ ನಮ್ಮ ಚಿಂತೆ ಏನಂತ ಹೇಳಿದರೆ, ಈ ಆ್ಯಟಿಟ್ಯೂಡ್ ಏನಿದೆ, ಒಂದು ನಿ ಅಸಡ್ಡೆ ಆ್ಯಟಿಟ್ಯೂಡ್, ಡಿಪಾರ್ಟ್ಮೆಂಟಿಂದ ಅಸಡ್ಡೆ ಆ್ಯಟಿಟ್ಯೂಡ್ ಬರ್ತಾಯಿದೆ.
ಇದರ ಕೇವಲ ನಮ್ಮ ದಿಗಂತನ ವಿಚಾರದಲ್ಲಿ ನಾವು ಕೇಳಿಕೊಂಡಿರುವುದಲ್ಲ.
ಒಬ್ಬ ಹುಡುಗ ಇರ್ಬೋದು, ಒಬ್ಬ ಹುಡುಗಿ ಇರ್ಬೋದು, ಕಾಣೆ ಆದಾಗ ಆ ಪೇರೆಂಟ್ಸಿಗಿರ್ಬೋದು, ಹೆತ್ತವರಿಗೆ ಅದರ ನೋವು ಗೊತ್ತಿರ್ತದೆ.
ಇಲ್ಲಿಯ ಭಾಗವನ್ನು ನಾವು ಒಮ್ಮೆ ಅವಲೋಕನ ಮಾಡಿದ್ರೆ ಇಲ್ಲಿಯ ರಸ್ತೆಗಳಲ್ಲಿ, ಸಾರ್ವಜನಿಕ ಸ್ಥಳದಲ್ಲಿ, ಒಳಭಾಗದಲ್ಲಿ ನಮ್ಮ ಹುಡುಗಿಯರಿಗೆ ಸಂಜೆ ಹೊತ್ತಿನಲ್ಲಿ ನಡೆದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಪೊಲೀಸ್ ಇಲಾಖೆ ಹತ್ರ ನಾವು ಪ್ರತಿ ಸತಿ ಮಾತಾಡಿದಾಗ ಅದೊಂದು ಅಸಡ್ಡೆಯ ಒಂದು ವಿಷಯ, ಅದೊಂದು ನಾರ್ಮಲ್ ಆಗಿ ಒಂದು ಕಾಣೆಯಾಗಿದ್ದಾರೆ, ಒಬ್ಬ ಹುಡುಗ ಕಾಣೆಯಾಗಿದ್ದಾನೆ, ಹುಡುಗಿ ಕಾಣೆಯಾಗಿದೆ ಅನ್ನೋವಂಥದ್ದು ವಿಷಯ.
ಇದರ ಹಿಂದೆ ಏನಂತ ಅವಲೋಕನ ಮಾಡಿದ್ರೆ ಮುಖ್ಯವಾಗಿ ಕಾರಣ ಇರುವುದು ಇಲ್ಲಿಯ ಯುವಕರು ಡ್ರಗ್ಸ್ ಮಾಫಿಯಾಕ್ಕೆ ಬಲಿಯಾದ್ದರಿಂದ ಬೇರೆ ಬೇರೆ ರೀತಿಯಲ್ಲಿ ಅನಾಹುತಗಳು, ಅನ್ಯಾಯಗಳು, ಅನಾಚಾರಗಳು, ಅತ್ಯಾಚಾರಗಳು ನಿರಂತರವಾಗಿ ನಡೆದರೆ ಕೂಡ ಪೊಲೀಸರು ಅದಕ್ಕೆ ಸರಿಯಾದಂತಹ ಕಾನೂನು ವ್ಯವಸ್ಥೆಗಳನ್ನು ನೀಡದ್ದರಿಂದ ಈ ರೀತಿಯ ಅನಾಹುತಗಳು ನಿರಂತರವಾಗಿ ನಡೀತಾ ಇದೆ.
ಈಗ ಪ್ರತಿಭಟನೆ ನಿನ್ನೆಯಿಂದ ಮತ್ತು ಇವತ್ತಿಂದ ಶುರುವಾದ ನಂತರ ಒಂದು ರೀತಿಯಲ್ಲಿ ಇವರು ಪೊಲೀಸರು ಈಗ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಗಮನವನ್ನು ಕೊಡ್ತಾ ಇದ್ದಾರೆ. ನಾವು ಪ್ರತಿಭಟನೆ ಮಾಡದಿದ್ರೆ ಅಥವಾ ಪ್ರತಿಭಟನೆ ಮಾಡುವಂಥ ಶಕ್ತಿ ಇಲ್ಲದ ಒಂದು ಕುಟುಂಬ ಇದ್ದರೆ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ?
ಅಭಿಮಾನದ ಬರುವುದಿಲ್ಲ, ಮುಸ್ಲಿಂ ಬಾಂಧವರು ಅದೆಷ್ಟೋ ಜನ ಹೇಳಿಕೊಳ್ತಾರೆ.
ಹಾಗಾದರೆ ಬಿಟ್ಟು ಬಿಡ್ತಾರ ಇವರನ್ನು?
ನಮ್ಮಲ್ಲಿ ನಮ್ಮಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲರ್ಟ್ ಆಗಿ ಇಲ್ಲಿಯ ಒಂದು ಆ ವ್ಯಸನವನ್ನು, ಡ್ರಗ್ಸ್ ಅನ್ನು, ಮಾಫಿಯಾವನ್ನು ನಿಲ್ಲಿಸಿದರೆ ನಮ್ಮ ಇಲ್ಲಿ ಎಲ್ಲ ವ್ಯವಹಾರಗಳು ಕೂಡ ಸಾಂಗವಾಗಿ ನಡೀತದೆ ಎಂಬುದನ್ನು ಎಲ್ಲ ಕೂಡ ನಮ್ಮ ಮಿತ್ರರು ಹಂಚಿಕೊಳ್ತಾ ಇದ್ದಾರೆ.
ಪ್ರತಿಭಟನೆ ಮಾಡಿದರೆ ಮಾತ್ರ ನ್ಯಾಯ ಸಿಗ್ತದೆ ಅಂತ ಹೇಳಿದರೆ ಅರ್ಥ ಏನು? ಸರ್ಕಾರ ಏನು ಮಾಡ್ತಾ ಇದೆ? ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ? ನಮ್ಮಲ್ಲಿ ಹತ್ತು ಹಲವಾರು ಪ್ರಶ್ನೆಗಳಿದೆ. ಎಲ್ಲ ಶಾಲೆ ಕಾಲೇಜುಗಳ ಹೊರಗೆ ಗಾಂಜಾ ಸಿಗ್ತದೆ, ನೀವೇ ಹೋಗಿ ನೋಡಿ ಬೇಕಾದರೆ ಗಾಂಜಾ ಮಾರ್ತಾರೆ.
ಬೇಡ, ನಮ್ಮ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಾವು ಇಲ್ಲಿ ಗಾಡಿ ಅಥವಾ ನಮಗೆ ಆ ಕಡೆ ಈ ಕಡೆ ಸಾಗಲಿಕ್ಕೆ ಇಲ್ಲಿ ಸರಿಯಾದಂತಹ ವ್ಯವಸ್ಥೆ ಇಲ್ಲ.
ಸರ್ಕಾರ ಖಾಲಿ ನಂಬರ್ ಟೂ ಬಿಸ್ನೆಸ್ ಮಾಡುವಂಥ ಕೆಲಸದಲ್ಲೇ ತೋಡ್ಕೊಂಡಿದೆ.
ಎಷ್ಟೋ ಸರ್ತಿ ನಾವು ಪೊಲೀಸರಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದೇವೆ.
ಎಲ್ಲ ಸಣ್ಣ ಸಣ್ಣ ಮಕ್ಕಳಲ್ಲಿ ಮದ್ಯನ ವ್ಯಸನ ಇರ್ಬೋದು, ಡ್ರಗ್ಸಿಗೆ ಬಲಿಯಾಗ್ತಾ ಇದ್ದಾರೆ.
ರಾಷ್ಟ್ರೀಯ ಹೆದ್ದಾರಿ ನಮಗೆ ಪಾದಾಚಾರಿಗಳಿಗೆ ಈ ಭಾಗದಿಂದ ಆ ಭಾಗಕ್ಕೆ ಹೋಗುವಂತಹ ವ್ಯವಸ್ಥೆ ಇಲ್ಲ.
ಅದರ ಬಗ್ಗೆ ಸರ್ಕಾರ ತಲೆ ಎತ್ತುತ್ತಾ ಇಲ್ಲ.
ಇಲ್ಲಿಯ ತಿರುವನ್ನು ನಾವು ಗಮನಿಸಿದರೆ ಇದನ್ನು ಅವಜ್ಞ.